ಎಲ್ರಿಗೂ ನಮಸ್ತೆ, welcome back to my YouTube channel. Kannada Bigg Boss season 12ರ ಸ್ಪರ್ಧಿ ಕರಿಬಸಪ್ಪನವರು. ಸೊ ನೋಡಿ, ಇವರು ಬಿಗ್ ಬಾಸಲ್ಲಿ ಫೇಮಸ್ ಆದರೋ ಇಲ್ವೋ, ಹೊರಗಡೆ ಬಂದ ಮೇಲಂತೂ ನಮ್ಮ ರಕ್ಷಿತಾಯಿಂದ ಫೇಮಸ್ ಆಗಿದ್ದಂತೂ ನಿಜ. ಯಾಕಂತ ಹೇಳಿದ್ರೆ ಬಿಗ್ ಬಾಸ್ ಸೀಸನ್ 12ರಲ್ಲಿ ಮೊದಲನೇ ಎಲಿಮಿನೇಟ್ ಆಗಿ ಬಿಗ್ ಬಾಸ್ ಮನೆಯಿಂದ ಹೊರಬಂದಿದ್ದು ಈ ಫಸ್ಟ್ ಕಂಟೆಸ್ಟೆಂಟ್ಸ್ ನಂಬರ್ 1 ಕರಿಬಸಪ್ಪರವರು. ಸೊ ಇವರು ಬಿಗ್ ಬಾಸ್ ಮನೆಯಲ್ಲಿ ಅಷ್ಟಾಗಿ ಫೇಮಸ್ ಆಗದೆ ಇದ್ದರೂ ಕೂಡ ಸೊ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದಮೇಲೆ ರಕ್ಷಿತೆಯಿಂದ ಒಳ್ಳೆ ಫೇಮ್, ಒಳ್ಳೆ ನೇಮ್ ಕೂಡ ಬಂತು ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ವಿಡಿಯೋನ ಒಮ್ಮೆ ನೋಡ್ಕೊಂಡು ಬನ್ನಿ.
ಮ್ಯಾಮ್, ಕರಿಬೇವು ಸೊಪ್ಪು.
ಕರಿಬೇವು ಸೊಪ್ಪು ಮಸಾಲೆಗೆ ಕರಿಬೇವು ಸೊಪ್ಪು ಎಷ್ಟು ಇಂಪಾರ್ಟೆಂಟ್ ಅಂತ ಹೇಳ್ಬಿಟ್ಟು ನಮ್ಮ ಮುದ್ದಿನ ತಂಗಿ ರಕ್ಷಿತಾ ಕರಿಬೇವು ಸೊಪ್ಪು ಅನ್ನೋಕ್ ಹೋಗ್ಬಿಟ್ಟು ಕರಿಬೇವು ಸೊಪ್ಪು ಅಂತ ಹೇಳಿದ್ರು. ನಮ್ಮ ಮುದ್ದಿನ ತಂಗಿಯಿಂದ ನಾನು ಪ್ರಚಾರ ಆಗಿದ್ದೀನಿ. ರಕ್ಷಿತಾ ಹೇಳಿ ಇನ್ನೊಂದ್ಸರಿ, ಕರಿಬೇವು ಸೊಪ್ಪು.
ಕರಿಬೇವು ಸೊಪ್ಪ.
ಕರಿಬೇವು ಸೊಪ್ಪು, ಕರಿಬೇವು ಸೊಪ್ಪು. God bless you.
Thank you.
ಕೇಳಿದ್ರಲ್ವಾ? So ಅವರೇ ಹೇಳಿರೋ ಹಾಗೆ ಇವರಿಂದ ಹೊರಗೆ ಬಂದಮೇಲೆ ಒಳ್ಳೆ ಹೆಸರು ಕೂಡ ಬಂತು. ಸೊ ನನ್ನ ಹೆಸರು ಕರಿಬಸಪ್ಪ, ನನಗೂ ಅದೇ ಬರ್ತಿದೆ ನೋಡಿ, ಕರಿಬಸಪ್ಪ. ಸೊ ರಕ್ಷಿತಾ ಅವರು ಕರಿಬೇ ಸೊಪ್ಪು ಅಂತ ಹೇಳಿ ಮಾಧ್ಯಮದವರ ಮುಂದೆ ಹೇಳಿ ಎಲ್ಲರೂ ಕೂಡ ಈ ಒಂದು ಹೆಸರನ್ನು ಸಖತ್ತಾಗಿ ಟ್ರೋಲ್ ಮಾಡಿರೋ ಅಂಥದ್ದು ನಾವು ನೀವೆಲ್ಲ ನೋಡಿರೋ ಅಂತಹ ವಿಷಯ. ಇದರಿಂದಾಗಿ ಅವರ ರಿಯಲ್ ನೇಮೇ ಮರ್ತಿದ್ದಾರೆ. ಕರಿಬಸಪ್ಪನವರಿಗೆ ಕರಿಬೇ ಸೊಪ್ಪು ಅಂತಲೂ ಕೂಡ ನೇಮನ್ನು ಹೊಸದಾಗಿ ಮಾಡಿರೋ ಅಂಥದ್ದು. ಇದೆಲ್ಲ ನಮ್ಮ ರಕ್ಷಿತಾ ಅವರಿಂದ ಆಗಿರೋವಂಥದ್ದು. ಸೊ ಅವರ ಒಂದು ಸ್ಲ್ಯಾಂಗ್ ಆಗಿರ್ಬೋದು, ಮಾತಾಡುವ ಶೈಲಿಯೇ ಒಂಥರ ವಿಭಿನ್ನ. ಕನ್ನಡ ಮಾತಾಡೋದು ಅಷ್ಟಾಗಿ ಕನ್ನಡ ಬರದೇ ಇದ್ದರೂ ಮಾತಾಡೋಕ್ಕೆ ಪ್ರಯತ್ನ ಪಡ್ತಾರಲ್ವ, ಸೊ ಅದಕ್ಕೆ ಮೆಚ್ಚಲೇಬೇಕು. So all the very best ಇಬ್ಬರಿಗೂ ಕೂಡ.